Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಕಳೆದ ಹತ್ತೊಂಬತ್ತು ಸೆಪ್ಟೆಂಬರ್ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಕಸ್ಮಿಕವಾಗಿ ಗೇಟ್ಗಳನ್ನು ಬಂದ್ ಮಾಡಿ ಬೀಗ ಮುದ್ರೆ ಮಾನ್ಯ ತಹಶೀಲ್ದಾರ್ ಇವರಿಂದ ಹಾಕಿದ್ದಕ್ಕೆ ಇಲ್ಲಿಯ ವರ್ತಕರು, ರೈತರು, ಮುಖಂಡರು, ಪುರಸಭೆ ಸದಸ್ಯರು, ನಾಗರಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಎಂದು ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವೀರಶೈವ ಸಮಾಜದ ಅಧ್ಯಕ್ಷರು ಶ್ರೀಯುತ ಅಪ್ಪಾಸಾಹೇಬ್ ಶಿರ್ಕೋಳಿ ಇವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ಇಂದು ನಡೆಸಲಾಯಿತು. ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಪ್ರಾರಂಭ ಮಾಡಲು ಅನುಮತಿ ನೀಡಬೇಕು. ಈಗ ಇದ್ದ ಮಾರುಕಟ್ಟೆಯಿಂದ ಈ ಭಾಗದ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ತುಂಬ ಹಾನಿ ಆಗುತ್ತಾ ಇದೆ, ಗಿರಾಕಿಗಳು ಕಡಿಮೆ ಆಗಿವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಅಳಿಲು ಹೇಳಿಕೊಂಡರು. ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಮುತ್ನಾಳದಲ್ಲಿ ಹೋಲ್ಸೇಲ್ ಮಾರುಕಟ್ಟೆ ಪರ್ಯಾಯವಾಗಿ ಪ್ರಾರಂಭವಾಗಿದೆ. ಸಂಕೇಶ್ವರ ನಗರಕ್ಕೆ ಇದರಿಂದ ವ್ಯಾಪಾರ ವಹಿವಾಟಕ್ಕೆ ಹೊಡೆತ ಬಿದ್ದಿದೆ. ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಬೀಗ ತೆಗೆದು ಗೇಟ್ ಬಾಗಿಲು ತೆರೆಯಲಾಗಿದೆ. ಆದರೆ ನಮಗೆ ಇಲ್ಲಿ ವ್ಯಾಪಾರ ಮಾಡಲು ಬಿಡಬೇಕು, ಅನುಮತಿ ಕೊಡಬೇಕು ಎಂದು ಪತ್ರಿಕಾಗೋಷ್ಠಿ ಮೂಲಕ ಮಾನ್ಯ ತಹಸೀಲ್ದಾರ್ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಸಂತೋಷ್ ಪಾಟೀಲ್, ಅಮರ್ ನಲ್ಲವಡೆ, ದಿಲೀಪ್ ಹೊಸಮನಿ, ರೈತ ಮುಖಂಡ ಭೀಮಗೌಡ ಇಮಗೌಡನವರ್, ವ್ಯಾಪಾರಸ್ಥರ ಸಂಘದ ಉಪಾಧ್ಯಕ್ಷ ಸುಭಾಷ್ ಕಾಸಾರ್ಕರ್, ಎಂ ಬಿ ಗಸ್ತಿ, ಸುಧಾಕರ್ ಶೆಟ್ಟಿ ಮುಂತಾದವರು ಮಾತನಾಡಿದರು. ಸಂಜು ಪಾಟೀಲ್ ಮೊದಲಿಗೆ ಸ್ವಾಗತಿಸಿದರು. TEJ PRABHU NEWS, Sankeshwar.
ಹಾಗೂ ಎಲ್ಲ ಸದಸ್ಯರೇ, ಇಲ್ಲಿ ಆಗಮಿಸಿದಂತಹ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕಾರ್ಯಕರ್ತರೇ ಹಾಗೂ ಎಲ್ಲ ರೈತ ಬಾಂಧವರೇ ಹಾಗೂ ಮಟ್ನಾಳ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ನಮ್ಮ ಎ ಪಿ ಎಂ ಸಿಯ ಎಲ್ಲ ಸದಸ್ಯರೇ ಹಾಗೂ ಇಲ್ಲಿ ಆಗಮಿಸಿದಂತ ಸಂಕೇಶ್ವರದ ಎಲ್ಲ ನಮ್ಮ ಶ್ರೀಮಠದ ಸದ್ಭಕ್ತರಿಗೆ ಈ ಒಂದು ಸಭೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅಂತ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ.
ಮೊದಲಿಗೆ ವಂದಿಸಿ ಶ್ರೀ ಮಂಡಳಿಯ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರ ಚರಣ ಪಾದ ಕಮಲಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರಾದಂತಹ ಅಪ್ಪಸಾಹಬ ಶಿವಕೋಳೆಯವರಿಗೆ ನಮಸ್ಕರಿಸಿ, ಅದೇ ರೀತಿ ಪುರಸಭೆಯ ಎಲ್ಲ ಸದಸ್ಯ ಬಾಂಧವರು ಹಾಗೂ ಅಮರಣ್ಣ ಮೋಣೆಯವರು, ಗಜಾನನ ಕೊಳ್ಳೆಯವರು, ಹೆಗಡೆಯವರು, ಬೆಂಗಳೂರವರು, ಪುರಸಭೆಯ ಎಲ್ಲ ಸದಸ್ಯರು, ಅದೇ ರೈತ ಬಾಂಧವರು ಹಾಗೂ ವಿಶ್ವೇಶ್ವರ ಮಠ ಎಲ್ಲ ಸದ್ಭಕ್ತರು ಹಾಗೂ ಪತ್ರಿಕಾ ಮಿತ್ರರು, ಇವತ್ತು ಈ ಸಭೆಯನ್ನ ಕರೆಯುವ ಉದ್ದೇಶವೇನೆಂದರೆ, ನಮಗೆ ಎರಡು ಮೂರು ದಿವಸ ಗಡುವನ್ನು ತಹಸೀಲ್ದಾರ್ ಮೇಡಮ್ ಅವರು ಕೊಟ್ಟಿದ್ರು. ಮೊನ್ನೆ ನಾವು ಬಂದಾಗ ಎಲ್ಲ ಪುರಸಭೆಯಲ್ಲಿ ಎಲ್ಲರೂ ಒಂದು ಠರಾವು ಕಾಪಿಗಳನ್ನು ನಾವು ಶುಕ್ರವಾರ ದಿವಸ ಅದನ್ನು ಸಬ್ಮಿಟ್ ಮಾಡಿದ್ದೀವಿ. ಇವತ್ತಿಗೆ ನಮಗೆ ನ್ಯಾಯವನ್ನು ಕೊಡ್ತೇವೆ ಅಂತ ಅವರು ಹೇಳಿದರು. ಅಂದ್ರೆ ಪುರಸಭೆಯ ಮೂಲತಃ ನಮ್ಮ ಸಂಕೇಶ್ವರ ಗ್ರಾಮದ ಪುರಸಭೆ ಅಂದ್ರೆ ಇದು ಒಂದು.
ಏನಾಗ್ತಿತ್ತು ಅಂದ್ರೆ ಇಲ್ಲಿ ಆಗುವಂತ ವಹಿವಾಟು ಅಥವಾ ಏನ ರೈತರು ಗಳಿಸಿದ ದುಡ್ಡು ಆಗಿರ್ಬೋದು ಅಥವಾ ವ್ಯಾಪಾರಸ್ಥರು ಗಳಿಸಿದ ದುಡ್ಡು ಆಗಿರ್ಬೋದು ಅಥವಾ ಇಲ್ಲಿ ಸಾರ್ವಜನಿಕರು ಕೊಡುವಂತ ಏನೋ ಕಾಯಿಪಲ್ಲೆ ತಗೊಳಕ್ ಬರುವಂತ ದುಡ್ಡುಗಳೆಲ್ಲ ಏನಾಗ್ತಪ್ಪ ಅಂದ್ರೆ ಇದ್ದಾಗ ಮುತ್ನಾಳ ಗುರಿ ಅಂತ ಅದು ಮುತ್ನಾಳಕ್ಕೆ ಇರೋದ್ರಲ್ಲಿ ಈಗ ನಾಳೆ. ಯಾಕಂದ್ರೆ ಮೂಲ ಸೌಕರ್ಯ ಇಲ್ಲ ಅಂತ ಹೆಂಗೆ ಹೇಳಿದ್ರಲ್ಲ, ಕಾಂಪೌಂಡ್ ಇಲ್ಲ, ಶೌಚಾಲಯ ಇಲ್ಲ, ನೀರು ಮತ್ತೆ ಅಲ್ಲಿ ಯಾವುದೇ ಸುರಕ್ಷತೆ ಇಲ್ಲ, ಏನೂ ಇಲ್ಲ ಅಂತ ಹೆಂಗೆ ಹೇಳೋದಿಲ್ಲ. ಹಂಗ ಅಲ್ಲಿ ಆಗ್ತದೆ. ಅಲ್ಲಿಂದ ಹೆಂಗ ಆಗಿತ್ತಪ್ಪ ಅಂದ್ರೆ ಮತ್ತೆ ಕಡೆ ಕಳ್ಸ್ಕೊಳ್ಬೇಕು ಅಂದ್ರೆ ಅದು ನಾವು ಎಲ್ಲ ಕಡೆ ದೂರ ಹಾಕೋದು. ಮತ್ತೆ ಇಲ್ಲಿ ಬೆಳೆದಂತ ರೈತರಿಗೆ ಇಲ್ಲಿ ಮೊದಲೇ ಬೆಳೆದ ಬೆಳೆಗಳಿಗೆ ನಾವು ನೀವು ರೈತ ಹೋರಾಟದಲ್ಲಿ ನಿಮ್ಗೆ ಗೌರವ ಕೊಡೋದು ನಮ್ಗೆ ಗೊತ್ತೈತಿ, ಕೇಳ್ಕೊತಾ ಇದೀವಿ. ದಯವಿಟ್ಟು ಈ ಮಠದ ಆವರಣದಲ್ಲಿ ಅಥವಾ ಈ ಮಠದ ಒಂದು ಬಿಟ್ಟು ಪ್ರಾರಂಭ ಮಾಡಕ್ ಕೊಡ್ರಿ. ಯಾಕಂದ್ರೆ ಕೇವಲ ಈ ಆಸ್ತಿ ಏನಪ್ಪ ಕೇವಲ ಯಾರೋ ಒಬ್ರಿಗೆ ಹೋಗಾನಿಲ್ಲ. ಈ ಆಸ್ತಿ ಅಂದ್ರೆ ತಿರುಗಿ ದಾಸೋಹ ಅಂತೇಳಿ ನಾವೆಲ್ಲರೂ ಕೊಡ್ತೈತಿ. ಎಲ್ಲ ಬಡ ಮಕ್ಕಳಿಗೆ ಆಗಿರ್ಬೋದು ಅಥವಾ ಈ ಭಾಗದ ಯುವಕರು ಅತ್ಯುನ್ನತ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ದುಡ್ಡು ಖರ್ಚಾಗೈತಿ. ಅದಕ್ಕೆ ದಯವಿಟ್ಟು ಹಿಂಗೆ ಮಾಡಲಿಲ್ಲ. ಒಂದ್ ವೇಳೆ ಏನಾದರೂ ಈ ಕಾಯಿಪಲ್ಯ ಮಾರುಕಟ್ಟೆ ಅಥವಾ ಇಲ್ಲಿ ಏನು ಚ- ಚಾಲೂ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಕನ್ನಡಪರ ಸಂಘಟನೆ ಆಗಿರ್ಬೋದು, ಸಮಸ್ತ ನಾಗರಿಕರಾಗಿರ್ಬೋದು, ಮತ್ತೆ ಈ ವೇದಿಕೆ ಮೇಲೆ ಆದಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಹಾಗೂ ಸಂಕೇಶ್ವರ ವ್ಯಾಪಾರ ಅಸೋಸಿಯೇಷನ್ ಆಗಿರ್ಬೋದು, ಎಲ್ಲರೂ ಕರೆದುಕೊಂಡು ಸಂಕೇಶ್ವರ ಬಂದ್ ಮಾಡೋದಾಗಿರ್ಬೋದು ಅಥವಾ ಮತ್ತೆ ಯಾವುದೇ ಆದಂಥ ಹೋರಾಟಗಳು ಕೂಡ ನಾವು ಮಾಡಬೇಕಾಗೈತಿ. ಅಂತ ಹೋರಾಟಗಳಿಗೆ ತಾವು ಅವಕಾಶ ಮಾಡಿ ಕೊಡಬೇಡ್ರಿ. ಜಿಲ್ಲಾಧಿಕಾರಿಗಳು ಕೇಳ್ತಾ ಇದೀವಿ. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಕೇವಲ ಅವ್ರ ದಸಗನ ಬಂದ್ ಕೂಡ ಅವ್ರು ಹೇಳಿದ ಕೂಡಲೇ ಬಂದ ಮಾಡ್ಯಾರ, ಏಕಪಕ್ಷೀಯವಾಗಿ ಮಾಡಿದಾರೆ. ನಮ್ಮನ್ನ ಏನೂ ಕೇಳಿಲ್ಲ ಯಾರನ್ನೂ ಬಿ. ಇದು ಸ್ಥಳೀಯರು ಯಾರಪ್ಪ, ಮುನ್ಸಿಪಾಲಿಟಿ ಅಧ್ಯಕ್ಷರು ಯಾರು ಪ್ರಾರಂಭ ಮಾಡದೆ ಹೋದಲ್ಲಿ ಮುಂದೆ ಆಗುವಂತ ಹೊಣೆಗಾರರು ಯಾರಪ್ಪ ಅಂದ್ರೆ ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳಾಗ್ತಾರೆ. ಯಾವುದೇ ಅಹಿತಕರ ಘಟನೆ ನಡೆದ್ರು ಅದಕ್ಕೆ ತಾವೇ ಜವಾಬ್ದಾರಿ ಆಗ್ತಂತೇಳಿ ಈ ಘಂಟಾಘೋಷವಾಗಿ ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೂಡ ನಾನು ಹೇಳ್ತಾ ಇದ್ದೀನಿ.
ಮಹಾಸ್ವಾಮಿಗಳ ಇದು ಒಂದು ಉಪ ಮಾರುಕಟ್ಟೆಯ ಸಲುವಾಗಿ ಇಲ್ಲಿ ಹೇಳಲಾದಂಥ ತಿರುಪತಿ ಅಪ್ಪಸವನ್ನ ಮತ್ತು ಇದರ ಉಪ ಮಾರುಕಟ್ಟೆ ಇಲ್ಲಿವರೆಗೆ ಬಹಳ ವ್ಯವಸ್ಥೆಯಾಗಿ ಆ, ನಡೆದು ಬಂದಿದೆ. ಆದ ಕಾರಣ ರೈತರಿಗೆ ಈ ಹುಕ್ಕೇರಿ ತಾಲೂಕದಾಗ ಆಗಲಿ, ಸುತ್ತಮುತ್ತಲಿನ ಹಳ್ಳಿಗಳಾಗಲಿ ಈ ಮಾರುಕಟ್ಟೆಯಿಂದ ದೊಡ್ಡ ಅನುಕೂಲ ಐತಿ. ಯಾಕೆ ಅನುಕೂಲ ಐತೆ ಅಂತ ಕೇಳಿದ್ರೆ, ಇದು ವ್ಯಾಪಾರ ಅಷ್ಟೇ ಅಲ್ಲ, ಒಂದು ಅಡ ಅಡ್ಚಣೆ ಬಂದ್ರೂ.
ಬರ್ತಾರೆ, ಹಳ್ಳಿ ಜನ ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಹೊರಗಿನ ವ್ಯಾಪಾರಸ್ಥರು ಬರ್ತಾರೆ. ಈಗ ಏನಾಗೈತಿ, ಇಮಿಡಿಯೇಟ್ಲಿ ಈ ಮಾರ್ಕೆಟ್ ಲಾಕ್ ಮಾಡಿ ಎ ಪಿ ಎಂ ಸಿ shift ಮಾಡ್ಯಾರ. ಮಾಡ್ಲಿ, ಗೌರ್ಮೆಂಟ್ ಡಿಸಿಷನ್ ಅದ.
ಮಾಡಿದವರು. ಅದ್ರ ಬಗ್ಗೆ ನಮ್ಗೇನು ಇಲ್ಲ, ಅಬ್ಜೆಕ್ಷನ್ ಇಲ್ಲ. ಆದ್ರೆ as a member of the South Municipal Council ಅಥವಾ ಇಲೆಕ್ಟೆಡ್ ಮೆಂಬರ್ನಾಗಿ ಅಲ್ಲಿ ಏನು ವ್ಯವಸ್ಥೆ ಐತನಪ್ಪ? ಅಲ್ಲಿ ವ್ಯವಸ್ಥೆ ಇಲ್ಲ. ಈಗ ದಿಲೀಪ್ ಹೊಸ್ಮನೆ ಅವರು ಹೇಳಿದ್ರು, ಅಲ್ಲಿ ಏನೂ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ವ್ಯವಸ್ಥೆ ಇಲ್ಲ. ಅಲ್ಲಿ ಈಗ ಇಲ್ಲಿ ಐವತ್ತೈದು ಜನ ಮಂದಿ ವ್ಯಾಪಾರಸ್ಥರು ಅದಾರ. ಪ್ರಶಸ್ತವಾದ ಒಂದು ವ್ಯವಸ್ಥೆ ಇದೆ. ನನ್ನ ಲೆಕ್ಕಕ್ಕೆ ಟ್ವೆಂಟಿ ಫೋರ್ಟಿ ಮಳಿಗೆಗಳು ಅದಾವ. ಅಲ್ಲಿ ಇಪ್ಪತ್ತು ಮ- ಇದಾವ, ಕಾಂಪ್ಲೆಕ್ಸ್ ಅದಾವು. ಅದು ಸೈಜ್ ಟೆನ್ ಬೈ ಲೆವೆನ್ ಐತಿ. ಅಂದ್ರೆ ಏಕ್ಶೆ ದಸ್ ಸ್ಕ್ವೇರ್ ಫೀಟ್ ಅಷ್ಟೇ ಐತಿ, ಅದು ನೂರ ಹತ್ತು ಸ್ಕ್ವೇರ್ ಫೀಟ್ ಅಷ್ಟೇ ಐತಿ. ಇಲ್ಲಿ ಟ್ವೆಂಟಿ ಫೋರ್ಟಿ ಅಂದ್ರೆ ಎಂಟುನೂರು ಸ್ಕ್ವೇರ್ ಫೀಟ್ ಗಾಡಿಗಳು ಅದಾವು. ಅಂದ್ರೆ ನಮ್ದು ನಮ್ದು ಏನೈತಿ, ಸಂಕೇಶ್ವರ ಊರು ಜನ ಇರಲಿ, ಸಂಕೇಶ್ವರ ವ್ಯಾಪಾರ ಸಂಘಟನೆ ಇರಲಿ, ಸಂಕೇಶ್ವರ ವ್ಯಾಪಾರಸ್ಥರಿರಲಿ, ಇಲ್ಲಿ ಹತ್ತು ಸಚಿವರು ಅವರು ಬಂದಾರ. ಅವ್ರು ಯಾಕೆ ಬಂದಾರ ಅಂದ್ರೆ ಅವ್ರದ್ದು ದಂಧೆ ಕಡಿಮೆ ಆಗೈತಿ. ನಮ್ಮ ಸಂಕೇಶ್ವರ ಊರಾಗಿಂದ ಎಲ್ಲರೂ ದಂಧೆ ಕಡಿಮೆ ಆಗಿದಾವ. ಈ ಹೊರಗಿನ ಮೊದಲಿನ ಹೈವೇದಾಗ ಇದ್ದಾಗ ಫ್ಲೋಟಿಂಗ್ ಪಾಪ್ಯುಲೇಷನ್ ಇತ್ತು. ಈ ಹೈವೇ ಜನ ಬರ್ತಾರೋ, ರೈತರು ಬಂದ ನಂತರ ನಮ್ಮ ಊರು ಊರಾಗಿನ ವ್ಯಾಪಾರ ಆಗ್ತೈತಿ.
ಇಲ್ಲ, ಹೆಂಗ ಕೊಡ್ಲಿಲ್ಲ. ಅವ್ರು ಸ್ವತಂತ್ರ ಆಗಿ ಬಂದ ಇಲ್ಲಿ ಹಾಕಿರಲಿ. ಇಲ್ಲಿ ನಮ್ ಸಖಿ ಲೋಕಲ್ದವ್ರ ಬರೀ ಮೀಟಿಂಗ್ ಮಾಡಿದ್ರೆ ನಾವು ನಂದು ಅನುಲಿಕೆ ಏನೈತಿ, ಡಿ ಸಿ ಮುಂದೆ ಹೋಗೇ ಕೊಂಡ್ರಲ್ಲ. ಯಾರು ಬಂದ್ ಕಿಲಿ ಹಾಕಿದ್ರಿ? ಯಾರು ಕೇಳಿ ಹಾಕಿದಿ? ಸ್ವಾಮಿಗಳು ಕೇಳಿ ಹಾಕಿದ್ರು. ಸ್ವಾಮಿಗಳ ಮಠ ಇದೆ. ಸ್ವಾಮಿಗಳು ಕೇಳಿದ್ರೆ ಹೆಂಗ್ ಕಿಲಿ ಹಾಕ್ತಿಪ್ಪ ನೀ? ನೋಟಿಸ್ ಕೊಡ್ಬೇಕಿತ್ತ. ಹಂಗ ನೀವು ಇಲ್ಲಿ ಮೀಟಿಂಗ್ ಮಾಡೋಕಿತ್ತ ಇಲ್ಲಿ ನೀವು ಐದ್ನೂರು ಜನದೇನ ರೈತರ ಸೈಟ್ ತಗೊಂಡ್ರಲ್ಲ, ಒಮ್ಮೆ ಎಲ್ಲಾರು ಡಿ ಸಿ ಮುಂದೆ ಹೋಗ್ರಲ್ಲ, ಏನಾಗೈತ್ರಿ ಅಂತ ಅವನಿಗೂ ಗುರ್ತ ಇಲ್ಲಿ ರೈತರು ಅದಾರಪ್ಪ, ಲೋಕಲ್ ರೈತರು. ಹೊರಗಿನವ್ರು ಯಾರು ಬಂದು ಇಲ್ಲಿ ದುಡ್ಡು ಹಾಕೋದು ಮಾರ್ಕೆಟ್ ಬಂದಾಗ ಐತಿ. ಆದ್ ನಮಗ್ ಬೇಡ. ಲೋಕಲ್ದವ್ರು ಉಳಿಬೇಕಾದ್ರೆ ಲೋಕಲ್ ಹೋಗ್ಬೇಕಲ್ಲ. ನಾವು ಡಿ ಸಿ ತಿಳಿಸಿ ಹೇಳ್ಬೇಕಾಗಿ, ನಾವು ಲೋಕಲ್ದವ್ರಪ್ಪ, ನಮ್ಮ ಉಪಜೀವನ ಮ್ಯಾಗ ನಮ್ಮ ಪೇಟೆಗಳಾಗಿ ನಾವು ಕೊಂಡ್ರಲ್ಲ, ಧರಣಿ ಕೊಂಡ್ರು ರೀ. ಹಂಗೇನೋ ಪ್ಲಾನ್ ಮಾಡೋದನ್ನದ.
ಅದನ್ನ ನಾಳೆ ಅವ್ರು ತಾವು ಇದನ್ನ ಮಾಡ್ಬೇಕಂತ ನಾವು ಕೇಳ್ತೇವೆ.
ಅಂದರೆ ಆರ್ಥಿಕವಾಗಿ ಎಲ್ಲರಿಗೂ ಎಲ್ಲರೂ ಬಡವ ಬಡವರಾಗ್ತೇವೆ. ಕಾರಣ ಏನಂತಂದ್ರೆ, ವ್ಯಾಪಾರವಿದ್ದರೆ, ವ್ಯಾಪಾರೀಕರಣ ನಡೆದರೆ ಮಾತ್ರ ಆರ್ಥಿಕವಾಗಿ ಮುನ್ನಡೆ ನಡೆಸಲು ಸಾಧ್ಯವಾಗ್ತದೆ. ಇಂಥ ಈ ಸಂದರ್ಭದಲ್ಲಿ ಈ ಎಲ್ಲ ಅನೇಕ ರೀತಿಯ ತೊಂದರೆಗಳನ್ನ ನಾವಿಲ್ಲಿ ಸಂಕೇಶ್ವರ ನಗರದಲ್ಲಿ ವ್ಯಾಪಾರೀಕರಣದಿಂದ ವ್ಯಾಪಾರ ವ್ಯಾಪಾರಸ್ಥರಿಗೆ ತೊಂದರೆ ಹಿಂದೆ ಸಹ ಆಗಿ- ಆಗಿದ್ದು ಸಹ, ಇಂಥ ಈ ಒಂದು ಸಂದರ್ಭದಲ್ಲಿ ಈ ತರಕಾರಿ ಮಾರುಕಟ್ಟೆಯ ಈ ಸ್ಥಳದಲ್ಲಿ ಈ ಮಾರುಕಟ್ಟೆ ಸಹ ಎತ್ತಗಡೆ ಆಯಿತು ಅಂತಂದ್ರೆ, ಇದರಿಂದ ಸಹ ತುಂಬಾ ಆರ್ಥಿಕವಾಗಿ ನಷ್ಟವಾಗುವುದು ವ್ಯಾಪಾರ ಮಾಡುವವರಿಗೆ ಹಾಗೂ ರೈತರಿಗೆ, ಅನೇಕ ರೀತಿಯ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ಇರ್ಬೋದು, ಎಲ್ಲ ವ್ಯಾಪಾರಸ್ಥರು ಸಹ ಇರ್ಬೋದು.